ಕನ್ನಡದಲ್ಲಿ ಆ ಗಾದೆಮಾತು ಹೀಗಿದೆ: ಹತ್ತಾರು ಸಲ ಹೇಳಿದರೂ ಮರೆತರೆ ಮರಕ್ಕಿಂತ ಕಡೆ ಕೆಟ್ಟ ಅಥವಾ ಹತ್ತಾರು ಸಲ ಹೇಳಿದರೆ ಮರಕ್ಕಿಂತ ಕಡೆ. ಗಾದೆಯ ವಿಸ್ತರಣೆ, ಎಕ್ಸ್ಪ್ಲನೇಷನ್ ಆಫ್ the proverb. 1. ನೇರವಾದ ಅರ್ಥ, ಲಿಟ್ರಲ್ ಮೀನಿಂಗ್. ಹತ್ತಾರು ಸಲ ಹೇಳಿದರು, ಹತ್ತಾರು ಸಲ ಹೇಳಿದಾರು, ಅನೇಕ ಬಾರಿ ಅಥವಾ ಹಲವಾರು ಸಾರಿ ಹೇಳಿದರು. ಮರೆತರೆ, ಮಾರಿಟೇರ್, ನೆನಪಿನಲ್ಲಿ ಇಟ್ಟುಕೊಳ್ಳದಿದ್ದರೆ ಅಥವಾ ಮರೆತು ಹೋದರೆ. ಮರಕ್ಕಿಂತ ಕಡೆ, ಮರಕ್ಕಿಂತ ಕಾಡೆ, ಮರಗಿಡಗಳಿಗಿಂತಲೂ ಕಡೆ, ಅಂದರೆ ಕೀಳು ಅಥವಾ ಹೆಚ್ಚು ಕೆಟ್ಟದ್ದು. ಸಾರಾಂಶ: ಒಬ್ಬ ವ್ಯಕ್ತಿಗೆ ಒಂದು ವಿಷಯವನ್ನು ಹಲವು ಬಾರಿ ಹೇಳಿದರೂ ಅದನ್ನು ಮರೆಯುತ್ತಾ ಹೋದರೆ ಆ ವ್ಯಕ್ತಿಯು ಜಡವಾಗಿರುವ ಮರಗಿಡಗಳಿಗಿಂತಲೂ ಕೀಳಾದವನು, ಏಕೆಂದರೆ ಮರಕ್ಕೆ ಬುದ್ಧಿ ಹೇಳುವ ಅವಶ್ಯಕತೆಯೇ ಇರುವುದಿಲ್ಲ. 2. ತಾತ್ಪರ್ಯ ಮತ್ತು ಆಶಯ, ಇಂಪ್ಲಿಕೇಶನ್ ಅಂಡ್ ಎಸೆನ್ಸ್. ಬುದ್ಧಿಯ ಮಹತ್ವ: ಮನುಷ್ಯನು ಬುದ್ಧಿ ಮತ್ತು ಜ್ಞಾಪಕಶಕ್ತಿಯನ್ನು ಹೊಂದಿದ್ದಾನೆ. ಒಂದು ಉತ್ತಮ ವಿಷಯವನ್ನು ಹತ್ತಾರು ಸಲ ಹೇಳಿದ ಮೇಲೂ ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗದಿದ್ದರೆ ಆ ವ್ಯಕ್ತಿಯಲ್ಲಿ ಗಮನವಿರುವುದಿಲ್ಲ ಅಥವಾ ಕಲಿಯುವ ಸಾಮರ್ಥ್ಯ ಇರುವುದಿಲ್ಲ ಎಂದಾಗುತ್ತದೆ. ಕೀಳುಮಟ್ಟದ ಹೋಲಿಕೆ: ಮರವು ಚಲನಶೀಲವಲ್ಲ, ಅದಕ್ಕೆ ತಿಳುವಳಿಕೆ ಇಲ್ಲ. ಇಂತಹ ಮರದ ಜೊತೆ ಮನುಷ್ಯನನ್ನು ಹೋಲಿಸಿ ಮರಕ್ಕಿಂತ ಕಡೆ, ಕೆಟ್ಟ ಎಂದು ಹೇಳುವ ಮೂಲಕ ಮನುಷ್ಯ ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸದೆ ಮರೆವು ಪ್ರದರ್ಶಿಸುವುದು ಎಷ್ಟು ಕೀಳು ಎಂಬುದನ್ನು ಸೂಚಿಸುತ್ತದೆ. ಶಿಕ್ಷಣದ ಮೌಲ್ಯ: ಕಷ್ಟಪಟ್ಟು ಕಲಿಸಿದ, ಹೇಳಿಕೊಟ್ಟ ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು, ಆಚರಣೆಗೆ ತರಬೇಕು. ಇಲ್ಲವಾದರೆ ಹೇಳಿದವರ ಶ್ರಮ ವ್ಯರ್ಥ. ಈ ಗಾದೆಮಾತು ಮುಖ್ಯವಾಗಿ ಕಲಿತ ವಿಷಯವನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವ, ಕೇಳಿದ ಮಾತಿಗೆ ಬೆಲೆ ಕೊಡುವ ಮತ್ತು ಹೇಳಿದಂತೆ ನಡೆದುಕೊಳ್ಳುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಬುದ್ಧಿ ಇದ್ದರೂ ಅದನ್ನು ಸರಿಯಾಗಿ ಬಳಸದಿದ್ದರೆ ಮರಗಿಡಗಳಂತೆಯೇ ಅಥವಾ ಅದಕ್ಕಿಂತ ಕಡೆಯಾಗುತ್ತೇವೆ ಎಂಬ ಎಚ್ಚರಿಕೆಯನ್ನು ನೀಡುತ್ತದೆ.